ಈ ಒಂದು ಪಂದ್ಯದ ಪ್ರಥಮ ದಾಳಿಯಲ್ಲಿ ಪ್ರಶಾಂತ್ ಕುಗ್ವೆ, ಸಾಗರ ತಾಲೂಕು ತಂಡದ ಓರ್ವ ಪ್ರಮುಖ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿರುವಂತಹ ಆಟಗಾರ, ಅತ್ಯದ್ಭುತವಾದಂತಹ ಪ್ರತಿಭೆ. ಏಳು ಆಟಗಾರ ನಡುವೆ ಲೆಫ್ಟ್ ರೈಟ್ ನೊಂದಿಗೆ ಪಂದ್ಯ ಪ್ರಾರಂಭವಾಗಿದೆ. ರೈಡಿಂಗ್ ನಲ್ಲಿ ಓಂ ಪ್ರಕಾಶ್, ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ, ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ಪ್ರತಿಭೆ. ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರು. ಕರೆದ ತಕ್ಷಣದಲ್ಲಿ ಬರಬೇಕು. ತರ್ಟಿ ಸೆಕೆಂಡ್ ಒಳಗಾಗಿ ಬರಲಿಲ್ಲ, ಯಾವ ತಂಡ ಬರುತ್ತೆ ಆ ಅಪೋನೆಂಟ್ ಟೈಮ್ ಅನ್ನ ನಾವು ವಿನ್ನರ್ಸ್ ಅಂತ ಘೋಷಿಸ್ತೀವಿ. ಇದು ಕಮಿಟಿಯ ತೀರ್ಮಾನ. ಹತ್ತು ಸಲ ಕರೆದಿರ್ತೀವಿ. ನಿಸ್ಕಲ್ ಅಜ್ಜಯ್ಯ ಸೈದೂರ್, ಸಂತು ಫ್ರೆಂಡ್ಸ್ ಕರೆದ ತಕ್ಷಣ ಮೂವತ್ತು ಸೆಕೆಂಡ್ ಒಳಗಾಗಿ ಬರಬೇಕು. ಬಂದಿಲ್ಲ ಅಂತಂದ್ರೆ ಕಮಿಟಿಯವರು ಯಾರು ಮುಂಚಿತವಾಗಿ ಬರ್ತಾರೆ ಆ ಅಪೋನೆಂಟ್ ಟೀಮ್ಗೆ ವಿಜೇತ ಎಂದು ಘೋಷಿಸ್ತಾರೆ. ಒಂದು ಬೋನಸ್ ಅಂಕ. ರೈಡಿಂಗ್ನಲ್ಲಿ ಮತ್ತೊಮ್ಮೆ ವಾಸು. ಆರು ಆಟಗಾರರ ನಡುವೆ. ಕಾರ್ನರ್ ಭಾಗದಲ್ಲಿ ಮನೋಜ್ ಗೌಡ, ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಈ ಬಾರಿ ಒಂದು ಬೇಡವಾದಂತ ಹಿಡಿತ,
ಇರ ಇರ, ನೀವೇ ಡಿಸೈಡ್ ಮಾಡ್ಬಿಡ್ರಿ.
ಅವ್ರು ಟಚ್ ಆಗಿ ಬಿದ್ದಿದ್ದವ್ರು ಅವರು ಅವರವರೇ ಟಚ್.
ಹ್ಞೂ sir.
ಅವರೇ ಟಚ್ ಆಗಿ.
Two point number two, number eleven, two points.
ಒಂದು ಮಲ್ಟಿಪಲ್ ರೈಡ್. ರೈಡಿಂಗ್ ನಲ್ಲಿ ಹೇಮಂತ್. ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್. ಗಿರೀಶ್ ಮಾಚಿ, ಸಿದ್ದಾಪುರ ತಾಲೂಕಿನ ಹೆಮ್ಮೆಯ ಪ್ರತಿಭೆ ಗಿರೀಶ್ ಮಾಚಿ ಅವರಿಂದ ಬಂದಂತಹ ಅತ್ಯದ್ಭುತವಾದಂತಹ ಒಂದು ಟ್ಯಾಕಲ್, ಸೂಪರ್ ಟ್ಯಾಕಲ್. ಮೂರು ಆಟಗಾರರ ನಡುವೆ ಈ ಬಾರಿ ಕಾರ್ನರ್ ಭಾಗದಲ್ಲಿ ಪ್ರಶಾಂತ್ ಕುಗ್ವೆ, ಮಧು ಕುಗ್ವೆ. ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ವಾಸು ಬೀಳೂರ್. ಮುಂದಿನ ಪಂದ್ಯಕ್ಕಾಗಿ ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ಸೈದೂರು. ಈಗಾಗಲೇ ಸಾಕಷ್ಟು ಕರೆಗಳನ್ನು ನೀಡಿದ್ದೀವಿ. ಪಂದ್ಯ ಮುಗಿದ ತರ್ಟಿ ಸೆಕೆಂಡ್ಸ್ ಒಳಗಾಗಿ ಆಗಮಿಸಬೇಕು. ಯಾವ ತಂಡ ಮೊದಲು ಆಗಮಿಸುತ್ತೋ ಎದುರಾಳಿ ತಂಡ ಆಗಮಿಸದೇ ಇದ್ದಲ್ಲಿ ಆ ತಂಡವನ್ನು ವಿಜಯಶಾಲಿ ಎಂದು ಘೋಷಿಸಲಾಗುತ್ತೆ. ಇದು ನೆನಪಿರಲಿ. ಸಂತು ಫ್ರೆಂಡ್ಸ್ ವರ್ಸಸ್ ನಿಷ್ಕಲ ಜಯ ಸೈದೂರು. ಮತ್ತೊಮ್ಮೆ ಹೇಮಂತ್, ಬೇಡವಾದಂತ ಹಿಡಿತ ಕಾರ್ನರ್ ಭಾಗದಲ್ಲಿರುವಂತಹ ಸುಮಂತ್ ಅವರಿಂದ.
One point.
ಹನ್ನೊಂದು ಐದು. The eleven point in favor of Shri Marikamba Boys Sullur.
Bonus.
ಒಂದು ಬೇಡವಾದಂತಹ ಹಿಡಿತಕ್ಕೆ ಮುಂದಾಗಿ ಪ್ರಶಾಂತ್ ಕುಗ್ವೆ ಅವರು ಎದುರಾಳಿ ತಂಡಕ್ಕೆ ಒಂದು ಅಂಕವನ್ನು ನೀಡಿದ್ದಾರೆ. ಡಿಫೆನ್ಸ್ ವಿಭಾಗದಲ್ಲಿ ಕೊಂಚ ಮಂಕಾದಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ಗಿರೀಶ್ ಹಾಗೂ ಸಹ ಆಟಗಾರರಿಂದ ಬಂದಂತಹ ಕಾಂಬಿನೇಷನ್ ಟ್ಯಾಕಲ್. ಹದಿಮೂರು ಆರು, ತರ್ಟೀನ್ ಸಿಕ್ಸ್.
ಬಲಿಷ್ಠವಾದಂತಹ ಡಿಫೆನ್ಸ್ ಬ್ಲಾಕ್ ಮತ್ತು ಡ್ಯಾಶ್. ಓಂ ಹಾಗೂ ಸಂಕೀರ್ಣ ಮಾಚಿ ಅವರಿಂದ ಬಂದಂತಹ ಬ್ಲಾಕ್ ಮತ್ತು ಡ್ಯಾಶ್. ಸೂಪರ್ ಟೆಕಲ್ ಮೂರು ಆಟಗಾರರ ನಡುವೆ. ಡಿಫೆನ್ಸ್ ವಿಭಾಗದಲ್ಲಿ ಮಧು ಕುಗ್ವೆ, ಪುಟ್ಟ ಹಾಗೂ ಅಕ್ಷಯ್ ತಲಗುಂದ್ಲಿ. ಅದು ಬೇಡವಾದಂತಹ ಹಿಡಿತ, ಒಂದು ಅಂಕದ ಗಳಿಕೆ.
One point. Right out point Marikamba. All out three point Marikamba.
The one plus two three point points. ಬಲಿಷ್ಠವಾದಂತಹ ಹದ್ದಿನ ಕಣ್ಣಿನ defence Manju Narche. What a tackle! What a beautiful tackle! ಇದರೊಂದಿಗೆ ಪ್ರಥಮಾರ್ಧ ಮುಕ್ತಾಯಗೊಳ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯದ ಸಂದರ್ಭದಲ್ಲಿ ಸ್ಕೋರ್ ಇಪ್ಪತ್ತು ಆರು, ಹದಿನಾಲ್ಕು ಅಂಕಗಳ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಬಾಯ್ಸ್ ಸುಳ್ಳೂರು. ಹದಿನಾಲ್ಕು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ.
ಯಾರು ಗೊತ್ತಾಯ್ತಾ?
ಇಪ್ಪತ್ತೊಂದು ಆರು, ಹದಿನೈದು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ. ಈ ಬಾರಿ ಗಿರೀಶ್ ಮಾಚಿ.
Yes, raider out, point Marikamba.
ನಾಲ್ಕು ಆಟಗಾರರ ನಡುವೆ ಈ ಬಾರಿ ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ವರ್ಸಸ್ ನಿಸ್ಕಲ್ ಅಜ್ಜಯ ಸೈದೂರು.
Raider out.
ಇಪ್ಪತ್ತೆರಡು ಏಳು, ಒಂದು ಬೋನಸ್ ಅಂಕ. ಐದು ಆಟಗಾರ ನಡುವೆ ಈ ಬಾರಿ ಮತ್ತೊಮ್ಮೆ ಮಂಜು. ಕರ್ನಾಟಕ ವಿಶ್ವವಿದ್ಯಾನಿಲಯವನ್ನ ಎರಡು ಬಾರಿ ಪ್ರತಿನಿಧಿಸಿದಂತಹ ಆಟಗಾರ, ಯೂನಿವರ್ಸಿಟಿ ಬ್ಲೂ ಆಗಿ ಗುರುತಿಸಿಕೊಂಡಿರುವಂತಹ ಆಟಗಾರ ಮಂಜು ನರ್ಚೆ. ಮತ್ತೊಮ್ಮೆ ರೈಡಿಂಗ್ನಲ್ಲಿ pro ಕಬಡ್ಡಿ ತಾರೆ ಮನೋಜ್ ಗೌಡ. ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರು.
One point.
ಮತ್ತೊಮ್ಮೆ ಮನೋಜ್ ಗೌಡ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊನೆಯ ಐದು ನಿಮಿಷದ ಆಟ ಬಾಕಿ. ಇಪ್ಪತ್ನಾಲ್ಕು ಒಂಬತ್ತು. ಇಪ್ಪತ್ನಾಲ್ಕು ಒಂಬತ್ತು.
ಹಾ ಹೌದು.
ಬೋನಸ್ ಪ್ಲಸ್ ಒನ್ ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. ಹನ್ನೊಂದು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಹನ್ನೊಂದು. ಒಂದು multiple raid point.
Two points.
Third raid. ಕೊನೆಯ ಮೂರು ನಿಮಿಷದ ಆಟ ಬಾಕಿ.
ನೀರಿಲ್ಲ, ಒಂದು ನೀರು ಬಾಟ್ಲಿ ಕೊಡ್ರಿ. ಬಿಕ್ಕಳಿಗೆ ಸ್ಟಾರ್ಟ್ ಆಗೋದು ಈ ಬೆಳಗ್ಗೆ ಜಾವ.
ಕೊಡ ಹೇಳ.
ಹ್ಮ್ ನೆನ್ಸಿನಾಗ ಹಿಡಿದ್ರ ಮನ್ಯಾಗ.
ನೋ ಮನ್ಯಾಗ ಮೆಣಸಿನ ಕೈ ಮೆಣಸಿನ ಮನೆ ಹಾಳ ಅಲ್ಲ, ಸರಿ ಇಲ್ಲ.
ಹ್ಮ್ ಹ್ಮ್
ಯಾರು ಕೊಡಕ್ಕೆ?
ಅಲ್ಲೆಲ್ಲ ಹೋಗ್ಯಾರ.
ಕೊನೆಯ ಎರಡು ನಿಮಿಷದ ಆಟ ಬಾಕಿ. ಸ್ಕೋರ್ ಇಪ್ಪತ್ತೈದು ಹದಿನಾಲ್ಕು. ಇಪ್ಪತ್ತೈದು ಹದಿನಾಲ್ಕು. ಇಪ್ಪತ್ತೈದು ಹದಿನಾಲ್ಕು. ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ವರ್ಸಸ್
One point.
ಕೊನೆಯ ಒಂದು ನಿಮಿಷದ ಆಟ ಬಾಕಿ. The last one minutes to go. ಹದಿನೈದು ಇಪ್ಪತ್ತೈದು, ಹತ್ತು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ಸಂತು ಫ್ರೆಂಡ್ಸ್ ವರ್ಸಸ್ ನಿಸ್ಕಲ್ ಅಜ್ಜಯ್ಯ Saidur. The second half second time out time out is over. ಮುಂದಿನ ಪಂದ್ಯಕ್ಕಾಗಿ ಒಂದು ವೇಳೆ ಮೂವತ್ತು ಸೆಕೆಂಡ್ಗಳ ಒಳಗಾಗಿ ಆಗಮಿಸದೇ ಇದ್ದಲ್ಲಿ ಯಾವ ತಂಡ ಮೊದಲು ಆಗಮಿಸುತ್ತೋ ಆ ತಂಡವನ್ನ ವಿಜಯಶಾಲಿ ಎಂದು ಘೋಷಿಸಲಾಗುತ್ತೆ.
One point.
Santu friends versus Niskal Ajjayya Saidur.
ಇದರೊಂದಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಶ್ರೀ ಮಾರಿಕಾಂಬ ಸುಳ್ಳೂರು ತಂಡ ವಿಜಯಶಾಲಿಯಾಗಿದೆ.
ಎರಡು ತಂಡಗಳಿಗೂ ಧನ್ಯವಾದಗಳು.
ಈಗ ನಡೆಯುವಂತ ಪಂದ್ಯ ಸಂತು ಫ್ರೆಂಡ್ಸ್ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರ್. ನೋಡಿ, ತರ್ಟಿ ಸೆಕೆಂಡ್ ಒಳಗಾಗಿ ಅಂಕಣವನ್ನ ತಂಡವನ್ನ ಈ ಪಂದ್ಯಾವಳಿಯಿಂದ ಕೈ ಬಿಡಲಾಗುತ್ತೆ. ಈಗ ಆಲ್ರೆಡಿ ಹೇಳಿದೀವಿ.